ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ನಿನ್ನೆ ತಾನೇ ನೀವು ಗೃಹ ಪ್ರವೇಶದ ಮುಂಚಿನ ದಿನದ ಸಿದ್ಧತೆಗಳ ವಿಡಿಯೋನ ನೋಡ್ಕೊಂಡು ಬಂದ್ರಿ ಅಲ್ಲ. ಈ ವಿಡಿಯೋದಲ್ಲಿ ನೀವು ಗೃಹ ಪ್ರವೇಶದ ಮುಂಚಿನ ದಿವಸ ರಾತ್ರಿ ಹೊತ್ತು ಏನೇನು ಪೂಜೆ ನಡೀತು ಅನ್ನೋದನ್ನು ನೋಡಬಹುದು. ನಾವೀಗ ಪೂಜೆಗೆ ಅಂತ ಹೋಗ್ತಾ ಇದ್ದೇವೆ. ವಾಸ್ತು ಪೂಜೆ, ಅದರೊಟ್ಟಿಗೆ ಪರಿವಾರ ದೈವಗಳ ಹಾಗೂ ನಮ್ಮ ಜಾಗದ ದೈವದ ಪುನರ್ ಪ್ರತಿಷ್ಠೆ, ಅದಕ್ಕೆ ಬೇಕಾದಂತಹ ಸಿದ್ಧತೆಗಳು, ವಿಧಿವಿಧಾನಗಳು, ಅದರೊಟ್ಟಿಗೆ ಗೋಪೂಜೆ ಮುಂತಾದವುಗಳೆಲ್ಲ ನಡೀತು. ಅದರದ್ದು ಚಿಕ್ಕ ಚಿಕ್ಕ ತುಣುಕುಗಳನ್ನು ನೀವು ನೋಡ್ತಾ ಹೋಗ್ಬೋದು. ಇನ್ನೊಂದು ಕಡೆ ಹೂವಿನ ಅಲಂಕಾರ ಕೂಡ ನಡೀತಾ ಇತ್ತು. ನಮ್ಮ ಶಿವಾಜಿ ಬಳಗದ ಐಸಿರಿ ಡೆಕೋರೇಷನ್ಸ್ ಅವರು ಹೂವಿನ ಅಲಂಕಾರದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದರು, ಅದು ಕೂಡ ನಡೀತಾ ಇದೆ. ಹಾಗೆಯೇ ಒಂದು ರೌಂಡ್ ಪೂಜೆ ಮುಗಿಸಿ ಎಲ್ಲ ಕೂತ್ಕೊಂಡಿದ್ದೇವೆ. ಇಲ್ಲಿ ಇಲ್ಲಿ ಗೋ ಪೂಜೆಗೆ ಅಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಮನೆಯೊಳಗೆ ಕರ್ಕೊಂಡು ಹೋಗ್ತಾರೆ ಗೋವುಗಳನ್ನು. ಈಗ ಗ್ರಾನೈಟ್ ಎಲ್ಲ ಹಾಕಿರೋದ್ರಿಂದಾಗಿ ಕಾಲು ಜಾರ್ತದೆ ಅಂತೇಳಿ ಇಲ್ಲಿ ಹೊರಗೆ, ಅಂದರೆ ಹೊಸ್ತಿಲಿನ ಬಾ ಇದು ಮನೆಯ ಮುಂಭಾಗದಲ್ಲಿ ಗೋಪೂಜೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಈ ಪೂಜೆಯಲ್ಲಿ ನಮ್ಮ ಕುಟುಂಬದ ಹತ್ತಿರದವರು, ಅದರೊಟ್ಟಿಗೆ ಹತ್ತಿರದ ನೆಂಟರು ಮಾತ್ರ ಸೇರಿದ್ರು. ಇನ್ನು ನೆಕ್ಸ್ಟ್ ಡೇ ಗೃಹ ಪ್ರವೇಶ, ಅದರೊಟ್ಟಿಗೆ ರಾತ್ರಿ ಹೊತ್ತಲ್ಲಿ ಯಕ್ಷಗಾನ ಬೇರೆ ನಡೆಯೋದ್ರಿಂದಾಗಿ ದೂರದ ಸಂಬಂಧಿಕರು ಯಾರೂ ಬಂದಿರಲಿಲ್ಲ ಪೂಜೆಗೆ. ಇಲ್ಲಿ ಅರ್ಚಕರು ಗೋಪೂಜೆಯನ್ನು ಮಾಡ್ತಾ ಇದ್ದಾರೆ.
ಅಯ್ಯೋ.
ಇಲ್ಲಿ ಮನೆಯೊಳಗೆ ವಾಸ್ತು ಪೂಜೆಗೆ ಅಂತ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಹತ್ರ ಒಂದು ಮೂರು ಕಡೆ ಹೋಮಕ್ಕೆ ಅಂತ ರೆಡಿ ಮಾಡಿಟ್ಟಿದ್ರು. ಇಲ್ಲೊಂದು ಹೋಮ ನಡೀತಾ ಇದೆ. ಅದರೊಟ್ಟಿಗೆ ಇಲ್ಲಿ ನೋಡಿ ಮಕ್ಕಳೆಲ್ಲ ಸೇರಿಕೊಂಡು ಮನೆಯ ಸುತ್ತ ಹೊಸ ಮನೆಗೆ ಈ ರೀತಿ ದರ್ಬೆ ಹುಲ್ಲಿನ ದಾ ಇದು ಹಾರ ಅಂದರೆ ದಾರ, ಅದರೊಟ್ಟಿಗೆ ನಾವೊಂದು ಕೆಮ್ಮೆರ ಬೇರು ಅಂತ ಕರಿತೇವೆ, ಮುಳ್ಳಿನ ಬಳ್ಳಿ, ಅದರದ್ದು ಆ ಮುಳ್ಳಿನ ಬಳ್ಳಿ ಅದರದ್ದೊಂದು ದಾರವನ್ನು ಮನೆ ಸುತ್ತಲೂ ಕಟ್ಟುವ ಪದ್ಧತಿ ಇದೆ ನೋಡಿ.
ಅವ ಸ್ನಾನಕ್ಕೆ ಹೋಗ್ಲಿಲ್ಲ. ಅಲ್ಲ ಪೊಸತು ಕುರು.
ಅದನ್ನು ಮನೆ ಸುತ್ತಲೂ ಕಟ್ತಾ ಇದ್ದಾರೆ.
ಒಂದು ಅಮ್ಮಿನ ಅಲ್ಲಿ ಅಲ್ಲಿ ಮಂತೀನಿ ಒಂದುಲೆ ಪೂರ ಆಯ್ನೆ ಮಲ್ಪೆ. ಮೇರೆ ನಿನ್ನ ಹಸ್ಬೆಂಡ್ ಆತ.
ಇದು ಹಿಂದಿನ ಕಾಲದಿಂದಲೂ ಈ ರೀತಿ ಆ ಬಳ್ಳಿಯನ್ನು ಕಟ್ತಾ ಇದ್ದರು.
ಅವು ಉಂಡು ಅತ್ತೆ. ಅವು ಕಡಗ ಕಡ್ತಲೆ ಕಡ್ತಲೆ ಪೆತ್ತಲ ಕಡ್ತಲೆ ಅಲ್ಲಿ ಅವರ
ನಾವು ಹೊಸದಾಗಿ ಏನು ಮಾಡಿದರೂ ಅಷ್ಟೇ, ಈಗ ಮನೆ ಇರ್ಬೋದು, ಅಂಗಡಿಗಳಿರ್ಬೋದು, ಏನಾದರೂ ಇಷ್ಟು ಹೊಸ ಬಿಲ್ಡಿಂಗ್ ಎಲ್ಲ ಮಾಡಿದರೆ ಈ ಬಳ್ಳಿಯನ್ನು ಕಟ್ಟಲೇಬೇಕು.
ಮೂಜಿ ಉಂಡತೆ.
ಇಲ್ಲಿ ನೋಡಿ ಹೊಸ ಮಂಚವು ಮಾಡಿಸಿದ್ದಾರೆ, ಅದರಲ್ಲಿ ಹೊಸ ಮೂರ್ತಿಗಳನ್ನು ಕೂಡ ಕೂರಿಸಿದ್ದಾರೆ. ನಮ್ಮ ಪರಿವಾರದ ಹಾಗೂ ಜಾಗದ ದೈವಗಳು, ಕಲ್ಲುರ್ಟಿ, ಆಮೇಲೆ ಪಂಜುರ್ಲಿ, ಗುಳಿಗ ಮುಂತಾದ ದೈವಗಳದ್ದು. ಇನ್ನು ಆವಾಹನೆ ಮಾಡಿಸೋದಕ್ಕೋಸ್ಕರ ಬೇಕಾದಂತಹ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ. ಇನ್ನು ವಾಸ್ತು ಪೂಜೆಗೆಲ್ಲ ರೆಡಿಯಾದ ನಂತರ ಪೂಜೆಗೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಅಷ್ಟೊಂದು ವಿಡಿಯೋ ನಾನು ಮಾಡಲಿಕ್ಕೆ ಹೋಗಲಿಲ್ಲ. ಬಂದಿದ್ದಂತಹ ನೆಂಟರಿಷ್ಟರ ಜೊತೆ ಕೂಡ ನಾವು ಮಾತಾಡಬೇಕಿತ್ತಲ್ಲ. ಮಕ್ಕಳ ಹತ್ರ ಎಲ್ಲ ಕೊಟ್ಟು ಎಷ್ಟೆಷ್ಟು ಚಿಕ್ಕ ಚಿಕ್ಕ ತುಣುಕುಗಳನ್ನು ಹಾಕಿದ್ದೇನೆ ಅಷ್ಟೇ. ಈಗ ಒಳಗೆ ಪೂಜೆ ಆದ ನಂತರ ಇಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇದ್ದೇವೆ ಮನೆಗೆ. ಹಾಗೆಯೇ ಪೂಜೆ ಮಾಡ್ತಾ ಮಾಡ್ತಾ
ವಿನಾಶನಂ ಐಂದ್ರಾದಿಪಾಲಭ್ಯೋ ನಮಃ, ಸರ್ಪೇಭ್ಯೋ ನಮಃ, ಬ್ರಹ್ಮಣೇ ನಮಃ, ಲೋಕಪಾಲಾಯ ನಮಃ, ಮಾತ್ರ ಬಲಿಗಲ್ಲು ಮಾತ್ರ ದೇವರನ್ನ ಕಾಪಾಡ ನಮ್ಮ ದೇವರೇ ನಮ್ಮ ಜಾಗಕ್ಕೆ ಉಂಟು. ಆ ದೇವರ ಸಂತೋಷವಂತ ಜಾಗವನ್ನು ನಾಗದೇವರನ್ನು ಜಾಗವನ್ನು ಕೊಟ್ಟ ನಾಗ.
ಇನ್ನು ವಾಸ್ತು ಪೂಜೆಯ ಕೊನೆಯ ಹಂತದಲ್ಲಿ ಇಲ್ಲಿ ಅರ್ಚಕರು ನಮಗೆ ವಾಸ್ತು ಪೂಜೆ ಮಾಡುವಂತಹ ಉದ್ದೇಶ ಏನು ಅಂತ ಹೇಳ್ತಾ ಇದ್ದಾರೆ. ಏನಕ್ಕೋಸ್ಕರ ನಾವು ವಾಸ್ತು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ದೇವರ ಕೋಣೆಯಲ್ಲಿ ಮೊದಲು ಪೂಜೆ ಮಾಡಿ ನಂತರ ಹೊರಗೆ ಪೂಜೆ ಮಾಡ್ತಾರೆ.
ಎಲ್ಲ ಪ್ರತಿ ನಮ್ಮ ಕುಲ್ಲಿ ಬೊಕ್ಕ ದೈವಲು ಕುಲ್ಲಾವ
ಇಲ್ಲಿ ಈಗ ಹಳೆ ಮಂಚಾವಿನಿಂದ, ಹಳೆ ಮೂರ್ತಿಗಳಿಂದ ದೈವಗಳನ್ನು ಹೊಸ ಮಂಚಾವು ಮತ್ತು ಹೊಸ ಮೂರ್ತಿಗಳಿಗೆ ಆವಾಹನೆ ಮಾಡಿಸೋದಕ್ಕೋಸ್ಕರ
ಮಾತ ಯಜಮಾನ ಈಗ ಗ್ರಾಮ ದೇವರೇನೆ ಗ್ರಾಮ ದೈವಲೇನ ಗುರು ಹಿರಿಯರ ಜಾಗದ ಮಾತ ದೈವ ದೇವತೆಗಳ ನೀಲಾಕ್ಷ ನಮ್ಮ ಕುಟುಂಬದ ಜಾಗದ ದೈವ ಪಂಡ ಕಲ್ಲುರ್ಟಿ ಪಂಜುರ್ಲಿ ಹಿರಿಯಾಯಿ ಧರ್ಮದೈವಡ ಪ್ರಾರ್ಥನೆ
ವಿಧಿವಿಧಾನಗಳನ್ನು ಮಾಡಿಸ್ತಾ ಇದ್ದಾರೆ. ಇದಾದ ನಂತರ ಮರುದಿನ ಪುನಃ ಪ್ರತಿಷ್ಠೆ ಇದೆ ದೈವಗಳದ್ದು. ಅದಕ್ಕೆ ಏನೇನು ಸಿದ್ಧತೆಗಳು ಬೇಕು ವಿಧಿವಿಧಾನಗಳನ್ನು ಇಲ್ಲಿ ನೆರವೇರಿಸ್ತಾ ಇದ್ದಾರೆ.
ಯೋಗಾವಳಿ ಪ್ರಕಾರ
ಇದು ಹಳೆ ಮನೆಯಲ್ಲಿ ಮನೆಯ ಒಳಗೆ ಇದ್ದಂಥದ್ದು.
ಪುಣ್ಯದ ಫಲ
ಹಳೆ ಮನೆಯನ್ನು ಕೆಡವುವಾಗ ಇದನ್ನಿಲ್ಲಿ ಇಟ್ಟಿದ್ರು.
ಮಲ್ಲ ಕೆಲಸ ನಿನ್ನಿಕಾಲನೆ ಪುನರ್ ಪುನರ್ಜೀವನ ಜೀರ್ಣೋದ್ಧಾರ ಯೋಗ ಭಾಗ್ಯ.
ಇನ್ನು ಹೊಸ ದೈವಸ್ಥಾನವನ್ನು ಮಾಡಿದ್ದಾರೆ, ಅಲ್ಲಿ ಇದನ್ನು ಇಡ್ತಾರೆ. ಗೃಹ ಪ್ರವೇಶದ ದಿವಸ ಪುನಃ ಪ್ರತಿಷ್ಠೆ ಮಾಡಿ ಅಲ್ಲಿ ಪ್ರತಿಷ್ಠೆ ಮಾಡುವಂಥದ್ದು ದೈವಗಳ ಮಂಚದ ಹೊಸ ಮಂಚವಿನಲ್ಲಿ.
ಮಂಚವಾಗಿ ಎತ್ತು ಬರುತ್ತೆ.
ಬಾರಿ ಸ್ಮೈಲ್ ಬರ್ತೀರ ಯಾರನ್ನ ವಿಡಿಯೋ. ಇವರ ಬೆನ್ನು ಬರ್ತಾ ಉಂಟು. ಯಾರ್ದು ವಿಡಿಯೋದ ಚಂದ ಬರ್ಲಿ.
ಇನ್ನು ಹೊಸ ಮಂಚವಿದ್ದು ಶುದ್ಧ ಶುದ್ಧೀಕರಣ ನಡೀತಾ ಇದೆ. ಇಲ್ಲಿ ಅರ್ಚಕರು ಶುದ್ಧೀಕರಣ ಮಾಡ್ತಾ ಇದ್ದಾರೆ.
ಒಂದು ವಿಡಿಯೋ.
ಇವುಗಳ ಮಧ್ಯೆ ಇಲ್ಲಿ ಮಕ್ಕಳ ಆಟ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್.
ಇದು ನೋಡೋದೇ ಒಂದು ಖುಷಿ ಅಲ್ವಾ ನಮಗೆ. ಅವ್ರದ್ದೇ ಒಂದು ಪ್ರಪಂಚ ಅವರಿಗೆ. ಪೂಜೆಯಲ್ಲಿ ಕೂಡ ಪಾಲ್ಗೊಳ್ತಾ ಇದ್ರು. ಇನ್ನು ಪೂಜೆಗೆ ಸಿದ್ಧತೆ ನಡೆಯುವಾಗ ಅವ್ರದ್ದು ಇದೇನೇ ಆಟಗಳು ನಡೀತಾ ಇತ್ತು.
ಎಂತ ನಗ್ಬಾರ್ದಾ?
ಇನ್ನು ರಜೆ ಬೇರೆ ಸಿಕ್ಕಿದ್ರಿಂದಾಗಿ ಮಕ್ಕಳಂತೂ ತುಂಬಾ ಮಜಾ ಮಾಡ್ತಾ ಇದ್ರು ಅಂತ ಹೇಳ್ಬೋದು.
ನಾವು ಒಟ್ಟಿ.
ಲಾಯರ್ ಸಾಹೇಬರು ಮತ್ತು ಇಂಜಿನಿಯರ್ ಸಾಹೇಬರು ತೋರಣವನ್ನು ಕಟ್ಟುತ್ತಿದ್ದಾರೆ. ಅವರಿಗೆ ಒಂದು ನಮ್ಮ ಕಡೆಯಿಂದ ಧನ್ಯವಾದಗಳು.
Thank you.
ನಿಮ್ಮ ಕಡೆಯಿಂದ ಎಂತ ಮಾರ ಧನ್ಯ ಖಾಲಿ ಧನ್ಯವಾದದಲ್ಲಿ ಸುಧಾರಿಸಬಾರ್ದು ಮೇಡಮ್. ಅರ್ಥ ಆಯ್ತು.
ಅದು ಸ್ವಲ್ಪ ದಿವಸ ಆಗಲಿ,
ನಾವೊಂದು ಒಂದು ಐದು ಕೆಜಿದ್ದು ಹತ್ತು ಕೆಜಿದ್ದು ಎಲ್ಲ ಕೋಳಿಯನ್ನು ನಮಗೆ ಕೊಡ್ಬೇಕು.
ಅದು ಸ್ವಲ್ಪ ದಿವಸ ಆಗಲಿ. ಇವತ್ತ ಶಾಂತಂ ಪಾಪಂ ಇವತ್ತು ಮಾತಾಡಬಾರ್ದು, ನಾಳೆ ಮತ್ತೆ ನಾಡಿದ್ದು ಬೇಕಿತ್ತು, ಚಂದ ಕಾಣ್ತಿತ್ತು.
ಧನ್ಯವಾದದಲ್ಲಿ ಸುಧಾರಿಸಿದ್ರೆ ಆಗುದಿಲ್ಲ. ಇವತ್ತು ಮಾತಾಡ್ಬಾರ್ದು, ನಾಳೆ. ಓ.
ನೀವು ಊಟ ಮಾಡ್.
ನಾನು ಮೊದಲೇ ಹೇಳಿದ ಹಾಗೆ ಎಲ್ಲ ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ತುಣುಕುಗಳನ್ನು ಹಾಕಿದ್ದೇನೆ ಅಷ್ಟೇ. ಪೂಜೆಯ ಕೊನೆಯ ಹಂತದ ವಿಡಿಯೋ ಕೂಡ ನನಗೆ ಮಾಡಲಿಕ್ಕೆ ಆಗಲಿಲ್ಲ. ಈಗ ಪೂಜೆ ಎಲ್ಲ ಮುಗಿದು ಕೊನೆಯ ಹಂತವಾಗಿ ನಾವು ಊಟ ಮಾಡ್ತಾ ಇದ್ದೇವೆ. ಎಲ್ಲರೂ ಸೇರಿಕೊಂಡಿಲ್ಲಿ ಊಟ ಮಾಡ್ತಾ ಇದ್ದೇವೆ. ಇನ್ನು ಮೇಲ್ ಮೇಲ್ಭಾಗದಲ್ಲಿ ಅಲ್ಲಿ ಇದು ಅಡಿಗೆ ಭಟ್ರುಗಳೆಲ್ಲ ಅಡುಗೆಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಗೃಹ ಪ್ರವೇಶದ ದಿವಸ ಏನೇನು ಪೂಜೆ ನಡೀತು, ಗೃಹ ಪ್ರವೇಶ ಯಾವ ರೀತಿ ಎಲ್ಲ ನಡೀತು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೆ ಆ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋವನ್ನು ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಲ್ಲಿವರೆಗೂ ಧನ್ಯವಾದಗಳು.